ದೆಹಲಿ ತಲುಪಿಲ್ಲದಿದೆ ಕೈ ವಿರುದ್ಧ ಬಿಜೆಪಿಯ ಹೋರಾಟ. ಜಂತರ್ ಮಂತರಲ್ಲಿ ಪ್ರತಿಭಟನೆಗೆ ಚಿಂತನೆ. ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ಗೆ ಪೆಟ್ಟು ನೀಡಲು ತಂತ್ರ. ಮಿನಿಸ್ಟರ್ ಸುಧಾಕರ್ ಅಕ್ರಮ ಖಾತೆಗಳ ಜನಕ, ಸರ್ಕಾರಿ ಭೂಮಿಯ ಮಾರಾಟಗಾರ ನೀನು. ಚಿಂತಾಮಣಿಯಲ್ಲಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಕಿಡಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಚಾರ್ಜ್ ಶೀಟ್ ಸಲ್ಲಿಕೆಯತ್ತ ನಟ ದರ್ಶನ್ ಚಿತ್ತ. ಜೈಲಲ್ಲಿ ನ್ಯೂಸ್ ಚಾನೆಲ್ ನೋಡ್ತಾ ಕುಳಿತ ಕಿಲ್ಲಿಂಗ್ ಸ್ಟಾರ್. ಕಾರ್ಕಳದಲ್ಲಿ ಯುವತಿಯ ಮೇಲೆ ಅತ್ಯಾಚಾರ ಕೇಸ್, ಜೆಎಂಎಫ್ಸಿ ಕೋರ್ಟ್ ಮುಂದೆ ಆರೋಪಿಗಳು ಹಾಜರು. ಅಲ್ತಾಫ್ ರಿಚರ್ಡ್ ನಾಲ್ಕು ದಿನ ಪೊಲೀಸ್ ಕಸ್ಟಡಿಗೆ. ರಾಜ್ಯದಲ್ಲಿ ಮುಂದುವರಿಯಲಿದೆ ಮಳೆ ಆರ್ಭಟ. ಉತ್ತರ ಕನ್ನಡ, ಉಡುಪಿ ಜಿಲ್ಲೆಗೆ ಆರೆಂಜ್ ಅಲರ್ಟ್. ಮೀನುಗಾರರು ಎಚ್ಚರಿಕೆಯಿಂದಿರಲು ಸೂಚನೆ.